ಆತ್ಮೀಯ ವಿದ್ಯಾರ್ಥಿಗಳ ನಮಸ್ಕಾರಗಳು. Welcome to N R K education class. ಇಂದಿನ ತರಗತಿಯಲ್ಲಿ ಇಂದಿನ ತರಗತಿಯಲ್ಲಿ ಮುರಾರ್ಜಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂಥ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಂದಿರುವಂಥ ಹತ್ತು ಕನ್ನಡದ ಪ್ರಶ್ನೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇಂದಿನ ತರಗತಿ ತಿಳ್ಕೊಂಡಿದ್ದೇವೆ. ಅದೇ ರೀತಿಯಾಗಿ ಮುಂದಿನ ಹತ್ತು ಪ್ರಶ್ನೆಗಳ ಬಗ್ಗೆ ಇವತ್ತಿನ ಕ್ಲಾಸಿನ ಬ ಇವತ್ತಿನ ಕ್ಲಾಸಿನಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದೆವು, ಹೌದಾ? ಅದೇ ರೀತಿ ಹನ್ನೊಂದನೇ ಪ್ರಶ್ನೆ ನೋಡ್ರಿ, ಕೆಳಗಿನ ಪದಗಳಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ ಅಂತ ಕೊಟ್ರು, ಹೌದಾ? ಹಾಂ ಹಾಂ ನದಿ, ಬೆಟ್ಟ, ಸಮುದ್ರ, ಸರೋವರ ಅಂತ ಕೊಟ್ರ, ಹೌದಾ? ಹ್ಞೂ ಆಪ್ಷನ್ ಎ ಸರೋವರ, ಆಪ್ಷನ್ ಬಿ ಬೆಟ್ಟ, ಆಪ್ಷನ್ ಸಿ ನದಿ, ಆಪ್ಷನ್ ಡಿ ಸಮುದ್ರ ಅಂತ ಕೊಟ್ಟರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ? ಬೆಟ್ಟ ಆಗುತ್ತಾ, ಹೌದಾ? ಹಾಂ ಸರೋವರ, ನದಿ, ಸಮುದ್ರ ಇವೆಲ್ಲ ಏನಾಕವ್ರಿ? ಇವು ಇವು ಸಮಾನಾರ್ಥಕ ಪದಗಳಕ್ಕ, ಹೌದಾ? ಇದಕ್ಕೆ ಗುಂಪಿಗೆ ಸೇರದ ಪದ ಅಂದ್ರೆ ಬೆಟ್ಟ ಅಂತ ಸರಿಯಾದ ಉತ್ತರ. ಬೆಟ್ಟ ಅಂದ್ರೆ ಗುಡ್ಡ, ಹೌದಾ? ಗುಡ್ಡ, ಪರ್ವತ, ಪರ್ವತ ಇವಕ್ಕೆ ಸರಿಯಾದ ಸಮಾನಾರ್ಥಕ ಆಕ, ಹೌದಾ? ಇದು ಗುಂಪಿಗೆ ಸೇರಲಾರ ಪದ ಯಾವುದಂದ್ರೆ ಬೆಟ್ಟ ಸರಿಯಾದ ಪದ ಆಗೈತೆ, ಹೌದಾ? ಅದೇ ರೀತಿಯಾಗಿ ಹನ್ನೆರಡನೇ ಪ್ರಶ್ನೆ ನೋಡ್ರಿ, ನೆರವು ಪದದ ಸಮಾನಾರ್ಥಕ ಪದವನ್ನು ಗುರುತಿಸಿ ಅಂತ ಕೊಟ್ರು, ಹೌದಾ? ನೆರವು, ಹೌದಾ? ಆಪ್ಷನ್ ಎ ಅಡಚಣೆ, ಆಪ್ಷನ್ ಬಿ ಕೆಡಕು, ಆಪ್ಷನ್ ಸಿ ಸಹಾಯ, ಆಪ್ಷನ್ ಡಿ ತೊಂದರೆ ಅಂತ ಕೊಟ್ರು, ಹೌದಾ? ನೆರವು ಅಂದ್ರೆ ಏನ್ರಿ? ಆಪ್ಷನ್ ಸಮಾನಾರ್ಥಕ ಪದ ಯಾವ್ದಾಗ್ತದೆ ಯಾವ್ದಾಗುತ್ತಂದ್ರಿ? ಸಹಾಯ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ಹೌದಾ? ಸಹಾಯ, ನೆರವು ಅಂದ್ರೆ ಏನ್ರಿ? ಸಹಾಯ ಸಮಾನಾರ್ಥಕ ಪದ ಆಗುತ್ತೆ, ಹೌದಾ? ಅಡಚಣೆ, ಕೆಡಕು, ತೊಂದರೆ ಇವೆಲ್ಲ ಏನಕ್ಕವ್ರಿ? ನೆರವಿನ ವಿರುದ್ಧಾರ್ಥಕ ಪದಗಳಾಗವು. ಏನಾಗ್ರಿ? ವಿರುದ್ಧಾರ್ಥಕ ಪದಗಳಾಗ, ಹೌದಾ? ಅಡಚಣೆನೂ ಬರಲ್ಲ, ಹೌದಲ್ರಿ? ಕೆಡಕು, ತೊಂದರೆನೂ ಮಾಡ್ತಾರೆ, ಹೌದಾ? ನೆರವು, ನೆರವಿನ ಸಮಾನಾರ್ಥಕ ಪದ ಯಾವ್ದು ರೀ? ಸಹಾಯ ಸರಿಯಾದ ಉತ್ತರ. ಅದೇ ರೀತಿ ಹದಿಮೂರನೇ ಪ್ರಶ್ನೆ ನೋಡ್ರಿ, ಕೆಳಗಿನ ಸಾಹಿತಿಗಳಲ್ಲಿ ಜ್ಞಾನಪೀಠ ಪೀಠ ಪ್ರಶಸ್ತಿ ಪಡೆದವರನ್ನು ಗುರುತಿಸಿ ಅಂತ ಕೊಟ್ರು, ಹೌದಾ? Option A Siddaiah Puranik, option B Kuvempu, option C Nisar Nisar Ahmed, option D H S Venkatesh Murthy ಅಂತ ಕೊಟ್ರ. ಇದಕ್ಕೆ ಕನ್ನಡ ಇದು ಜ್ಞಾನಪೀಠ ಪ್ರಶಸ್ತಿ ಪಡೆದ ಪಡೆದವರಲ್ಲಿ ಇದಕ್ಕೆ ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ, ಹೌದಾ? ಕನ್ನಡ ಕುವೆಂಪು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಶ್ರೀ ರಾಮಾಯಣ ದರ್ಶನ ಎಂಬ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ, ಹೌದಾ? ಕನ್ನಡದಲ್ಲಿ ಎಂಟು ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಅದಾರ. ಎಷ್ಟು ರೀ? ಎಂಟು ಎಂಟು ಜ್ಞಾನಪೀಠ ಪ್ರಶಸ್ತಿ ಪಡೆದಾರ, ಹೌದಲ್ರಿ?
ಅವ್ರು ಯಾರು ಅಂತಂದೇಳಿ ಕಮೆಂಟ್ ಮಾಡಿರಿ, ಹೌದಾ? ಅದೇ ರೀತಿಯಾಗಿ ಇದಕ್ಕೆ ಆಪ್ಷನ್ ಬಿ ಸರಿಯಾದ ಉತ್ತರ. ಸಿದ್ದಯ್ಯ ಪುರಾಣಿಕನು ಬರಗಲ್ಲ, ಕುವೆಂಪು ಸರಿಯಾದ ಉತ್ತರ, ಹೌದಾ? ನಿಸಾರ್ ಅಹಮದನು ಬರಗಲ್ಲ. ಇವ್ರನ್ನ ನಿತ್ಯೋತ್ಸವದ ಕವಿ ಅಂತ ಕರಿತಾರೆ, ಹೌದಾ? ಎಂಬತ್ತೈದನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿತ್ತಲ್ರಿ ಕಲಬುರಗಿಯಾಗ, ಹೌದಾ? ಅದನ್ನು ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರು ಅಧ್ಯಕ್ಷರಾಗಿದ್ದರು, ಹೌದಾ? ಕನ್ನಡ ಸಾಹಿತ್ಯ ಸ ಅಧ್ಯಕ್ಷರಾಗಿದ್ದರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವ್ದು? ಕುವೆಂಪು ಸರಿಯಾದ ಉತ್ತರ. ಅದೇ ರೀತಿ ನಿಮಗೊಂದು ಪ್ರಶ್ನೆ ರೀ, ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಯಾವ ಜಿಲ್ಲೆಯಲ್ಲಿ ಆಯೋಜಿಸಲಾಗಿತ್ತು? ಕಮೆಂಟ್ ಮಾಡಿರಿ. ಅದೇ ರೀತಿ ಹದಿನಾಲ್ಕನೇ ಪ್ರಶ್ನೆ ನೋಡ್ರಿ, ರೈತನ ಮಿತ್ರ ಅಂತ ಕೊಟ್ರ, ಹೌದಾ? ರೈತನ ಮಿತ್ರ ಅಂತ ಕೊಟ್ರ. ಆಪ್ಷನ್ ಎ ಇಲಿ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಮಂಗ ಮಂಗಗಳು, ಆಪ್ಷನ್ ಡಿ ಎರೆಹುಳು. ಎರೆಹುಳು ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ರೈತರ ಮಿತ್ರ ಅಂತ ಯಾವುದನ್ನು ಕರೀತಾರೆ? ಎರೆಹುಳುನ ಕರೀತಾರೆ, ಹೌದಾ? ಅದೇನು ಮಾಡುತ್ತೆ? ರೈತರಿಗೆ ಸಹಾಯ ಮಾಡುತ್ತೆ, ಹೌದಲ್ರಿ? ಮಣ್ಣನ್ನು ಅದು ಮಣ್ಣಿನಲ್ಲಿ ಬಿದ್ದಿರೋ ಎಲೆಗಳನ್ನು ಅವನ್ನೆಲ್ಲ ತಿಂದು ಏನು ಮಾಡ್ತಾರೆ? ಗೊಬ್ಬರ ಮಾಡುತ್ತೆ. ಅದಕ್ಕೆ ಎರೆಹುಳು ಸಹಾಯಕ ಮಾಡುತ್ತೆ. ಹದಿನೈದನೇ ಪ್ರಶ್ನೆ ನೋಡ್ರಿ, ರವಿ ಕತ್ತಲೊಡನೆ ಡ್ಯಾಶ್ ಪದ್ಯದ ಸಾಲನ್ನು ಈ ಕೆಳಗಿನ ಈ ಕೆಳಗಿನವುಗಳಲ್ಲಿ ಸರಿಯಾದುದನ್ನು ಗುರುತಿಸಿ ಅಂತ ಕೊಟ್ರ, ಹೌದಾ? ಆಪ್ಷನ್ ಎ ಜಗಳವಾಡುವುದು, ಆಪ್ಷನ್ ಬಿ ಕುಣಿದಾಡುವುದು, ಆಪ್ಷನ್ ಸಿ ಮೆರೆದಾಡುವನು, ಆಪ್ಷನ್ ಡಿ ನಡೆದಾಡುವನು. ರವಿ ಕತ್ತಲೊಡನೆ ಏನಕ್ಕನ್ರಿ? ಜಗಳವಾಡುವನು. ಏನಕ್ಕನ್ರಿ ಪದ್ಯ ಸಾಲುಗಳಲ್ಲಿ? ಜಗಳವಾಡುವನು ಇದಕ್ಕೆ ಸರಿಯಾದ ಉತ್ತರ. ಅದೇ ರೀತಿಯಾಗಿ ಹದಿನಾರನೇ ಪ್ರಶ್ನೆ ನೋಡ್ರಿ, ಶಾಲೆಗಳಲ್ಲಿ ಆಚರಿಸುವ ಮಕ್ಕಳ ದಿನಾಚರಣೆ ದಿನಾಂಕ ಅಂತ ಕೊಟ್ರು, ಹೌದಾ? ಆಪ್ಷನ್ ಎ ಆಪ್ಷನ್ ಎ ಹದಿನಾಲ್ಕನೇ ಹದಿನಾಲ್ಕನೇ ಏಪ್ರಿಲ್, ಆಪ್ಷನ್ ಬಿ ಹದಿನಾಲ್ಕನೇ ಫೆಬ್ರವರಿ, ಆಪ್ಷನ್ ಸಿ ಹದಿನಾಲ್ಕನೇ ನವೆಂಬರ್, ಆಪ್ಷನ್ ಡಿ ಹದಿನೈದನೇ ಸೆಪ್ಟೆಂಬರ್ ಅಂತ ಕೊಟ್ರು, ಹೌದಾ? ಮಕ್ಕಳ ದಿನಾಚರಣೆ ನಮ್ಮ ಭಾರತದ ಪ್ರಥಮ ಪ್ರಧಾನಮಂತ್ರಿಯಾದ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನವನ್ನು ನಾವೇನಂತ ಆಚರಣೆ ಮಾಡ್ತೀವಿ? ಮಕ್ಕಳ ದಿನಾಚರಣೆ ಎಂದು ಆಚರಣೆ ಮಾಡ್ತೀವಿ, ಹೌದಾ? ಮಕ್ಕಳ ದಿನಾಚರಣೆ ಅಂತಂದೇಳಿ ಆಚರಣೆ ಮಾಡ್ತೀವಿ. ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಯಾವುದು ರೀ? ನವೆಂಬರ್ ಹದಿನಾಲ್ಕು ಸರಿಯಾದ ಉತ್ತರ. ಹದಿನೇಳನೇ ಪ್ರಶ್ನೆ ನೋಡ್ರಿ, ಅನುನಾಸಿ ಸಾ ಅನುನಾಸಿಕಾಕ್ಷರಗಳ ಒಟ್ಟು ಸಂಖ್ಯೆ ಅಂತ ಕೊಟ್ರು. ಆಪ್ಷನ್ ಎ ನಾಲ್ಕು, ಆಪ್ಷನ್ ಬಿ ಆರು, ಆಪ್ಷನ್ ಸಿ ಐದು, ಆಪ್ಷನ್ ಡಿ ಮೂರು ಅಂತ ಕೊಟ್ರು. ಅನುನಾಸಿಕಗಳ ಸಂಖ್ಯೆ ಎಷ್ಟು ರೀ? ಐದು ಅದಾವ. ಆಪ್ಷನ್ ಸಿ ಸರಿಯಾದ ಉತ್ತರ. ನ್ಯ, ನಿ, ಇ, ನ, ನ, ಮ ಇವು ಅನುನಾಸಿಕಗಳಾಕವ್ರಿ, ಹೌದಲ್ರಿ? ನ್ಯ, ನ್ಯ, ಣ, ನ, ಮ ಐದು ಅನುನಾಸಿಕಗಳದಾವ್ರಿ, ಹೌದಾ? ಅದೇ ರೀತಿ ಹದಿನೆಂಟನೇ ಪ್ರಶ್ನೆ ನೋಡ್ರಿ, ಹದಿನೆಂಟನೇ ಪ್ರಶ್ನೆ ಏನಂತ ಅಂತ ನೋಡ್ರಿ. ಕೊಟ್ಟಿರುವ ಮಾದರಿಯಂತೆ ಆಶೀರ್ವಾದ ಪದಕ್ಕೆ ಸಮಾನಾರ್ಥಕ ಪದ ಬರೆಯಿರಿ ಅಂತ ಕೊಟ್ರು, ಹೌದಾ? ಮಾದರಿ ಸಮುದ್ರ, ಕಡಲು ಅಂತ ಕೊಟ್ರು, ಹೌದಾ? ಆಪ್ಷನ್ ಎ ನಿಂದಿಸು, ಆಪ್ಷನ್ ಬಿ ಅರಸು ಅರಸು, ಆಪ್ಷನ್ ಸಿ ತ್ಯಜಿಸು, ಆಪ್ಷನ್ ಡಿ ಟೀಕಿಸು ಅಂತ ಕೊಟ್ರು, ಹೌದಾ? ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಅರಸು ಸರಿಯಾದ ಉತ್ತರ. ಆಶೀರ್ವಾದಕ್ಕೆ ಯಾವ್ದಾಗುತ್ತೆ? ಸಮ ಸಮಾನಾರ್ಥಕ ಪದ ಯಾವುದಾಗುತ್ತೆ ರೀ? ಅರಸು ಸರಿಯಾದ ಉತ್ತರ. ಹತ್ತೊಂಬತ್ತನೇ ಪ್ರಶ್ನೆ ನೋಡ್ರಿ. ನೀನೀಗ ಈ ಸೂಚನೆಯನ್ನು ಅನುಸರಿಸು, ಇದನ್ನು ಬಹುವಚನದಲ್ಲಿ ಬರೆದ ಏನಾಗುತ್ತೆ ಅಂತ ಕೊಟ್ಟರು, ಹೌದಾ? ಆಪ್ಷನ್ ಎ ನೀವು ನೀವೀಗ ಈ ಸೂಚನೆಯನ್ನು ಅನುಸರಿಸು, ಆಪ್ಷನ್ ಬಿ ನೀನೀಗ ಈ ಸೂಚನೆಯನ್ನು ಅನುಸರಿಸು, ಆಪ್ಷನ್ ಸಿ ನೀನೀಗ ಈ ಸೂಚನೆಯನ್ನು ಅನುಸರಿಸಿ, ಆಪ್ಷನ್ ಡಿ ನೀವೀಗ ಈ ಸೂಚನೆಯನ್ನು ಅನುಸರಿಸಿ ಅಂತ ಕೊಟ್ರು. ಹ್ಞೂ ನೀನೀಗ ಈ ಸೂಚನೆ ಅನುಸರಿಸು, ಬಹುವಚನ ಏನ ಬರೆದಾಗ ಏನಾಗುತ್ತೆ ರೀ ಇದಕ್ಕೆ? ನೀವೀಗ ಈ ಸೂಚನೆಯನ್ನು ಅನುಸರಿಸು ಅನುಸರಿಸಿ ಅಂದಾಗುತ್ತೆ. ನೀವೀಗ ಈ ಸೂಚನೆಯನ್ನು ಅನುಸರಿಸಿ ಎಂಬ ಅದಕ್ಕೆ ಸರಿಯಾದ ಉತ್ತರ. ಇದು ಬಹುವಚನ ಏನಾಗುತ್ತೆ ರೀ? ಆಪ್ಷನ್ ಡಿ ಸರಿಯಾದ ಉತ್ತರ. ಅದೇ ರೀತಿಯಾಗಿ ಇಪ್ಪತ್ತನೇ ಪ್ರಶ್ನೆ ನೋಡ್ರಿ. ಅಮ್ಮ ಪದವನ್ನು ಬಿಡಿಸಿ ಬರೆದಾಗ ಅಂತ ಕೊಟ್ರು, ಹೌದಾ? ಅಮ್ಮ ಪದ ಆಪ್ಷನ್ ಎ ಅ ಪ್ಲಸ್ ಮ ಪ್ಲಸ್ ಮ ಪ್ಲಸ್ ಅ, ಆಪ್ಷನ್ ಬಿ ಅ ಪ್ಲಸ್ ಮ ಪ್ಲಸ್ ಅ, ಆಪ್ಷನ್ ಸಿ ಅ ಪ್ಲಸ್ ಮ ಪ್ಲಸ್ ಅ, ಆಪ್ಷನ್ ಡಿ ಅ ಪ್ಲಸ್ ಮ ಪ್ಲಸ್ ಅ ಅಂತ ಕೊಟ್ರಿ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ರೀ? ಅ ಪ್ಲಸ್ ಮ ಪ್ಲಸ್ ಮ ಪ್ಲಸ್ ಹ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you very much.